ಕಾಲ್ನಡಿಗೆ ಜಾಥಾ ಮಾಡ್ತಾ ಇದೀವಿ. ಈ ಕಾಲ್ನಡಿಗೆ ಜಾಥಾದ ಬಹಳ ಮುಖ್ಯವಾದ ಸ್ಲೋಗನ್ ಏನಪ್ಪಾ ಅಂತಂದ್ರೆ, ಪೂರ್ಣ ಪ್ರಮಾಣದ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲವೇ ಕುರ್ಚಿ ಖಾಲಿ ಮಾಡಿ. ಇದು ಸಿದ್ದರಾಮಯ್ಯರು ಮಾತ್ರ ಅಲ್ಲ, ಇದು ಎಲ್ಲ ಯಾವ ಯಾವ ಕ್ಷೇತ್ರದಲ್ಲಿ ಶಾಸಕರುಗಳು ಪರಿಶಿಷ್ಟ ಜಾತಿಗಳ ಓಟ್ಗಳನ್ನ, ಮಾದಿಗರ ವೋಟ್ ಬ್ಯಾಂಕನ್ನು ತಗೊಂಡು ಗೆದ್ದಿದ್ದಾರೋ ಅವ್ರೆಲ್ಲರೂ ಕೂಡ ಅನ್ವಯ ಆಗುತ್ತೆ. ಯಾಕಂದ್ರೆ ಇದು ಬರೀ ಎಸ್ ಸಿ ಎಸ್ ಟಿಗಳ ಸಮಸ್ಯೆ ಅಲ್ಲ, ಸಂವಿಧಾನದ ಪ್ರಕಾರ ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಮತವನ್ನ ಪಡೆದಿರ್ತಕ್ಕಂಥ ಪ್ರತಿಯೊಬ್ಬ ಜನಪ್ರತಿನಿಧಿಯ ಕರ್ತವ್ಯ, ಅವರು ಅದನ್ನ ಮಾಡಬೇಕು, ಆಯ್ತಾ? ಅವ್ರು ಮಾಡಲಿಲ್ಲ ಅಂತಂದ್ರೆ ಮತ್ತೆ ಏನಕ್ಕೆ ಕುರ್ಚಿಯಲ್ಲಿ ಇರಬೇಕು? ಅದಕ್ಕೆ ನಾವು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಈಗಲೇ. ನೀವು ದಯವಿಟ್ಟು ನಮ್ಮ ಪ್ರತಿನಿಧಿಗಳಾಗಿ ನಾವು ನಿಮ್ಮನ್ನು ಆಯ್ಕೆ ಮಾಡಿದ್ದೀವಿ, ಸರ್ಕಾರ ರಚನೆ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ನಿಮ್ಗೆ ನಾ ಎಚ್ಚರಿಸ್ತಾ ಇದ್ದೀವಿ, ದಯವಿಟ್ಟು ನೀವು ಒಳ ಮೀಸಲಾತಿಯನ್ನು ಸಂಪೂರ್ಣವಾಗಿ ಜಾರಿ ಮಾಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ. ಇದು ಬರ್ ಬರ್ತಕ್ಕಂಥ ಡಿಸೆಂಬರ್ ಎಂಟರಲ್ಲಿ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಸ್ಟಾರ್ಟ್ ಆಗ್ತದೆ. ಆ ಅಧಿವೇಶನದಲ್ಲಿ ಒಳ ಮೀಸಲಾತಿ, ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ರಾಜ್ಯ ಸಮಿತಿಯಿಂದ ಪತ್ರಿಕಾಗೋಷ್ಠಿಯನ್ನ ತಮ್ಮ ಮುಂದೆ ಹಮ್ಮಿಕೊಂಡಿದ್ದೀವಿ. ಆಗಸ್ಟ್ ಒಂದು, ಕಳೆದ ಮೂವತ್ತೈದು ವರ್ಷಗಳಿಂದಲೂ ಕೂಡ ಒಳ ಮೀಸಲಾತಿಯ ಒಂದೇ ಇಶ್ಯೂಗೋಸ್ಕರ ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿಗಳು, ಆಮೇಲೆ ಡಿ ಎಸ್ ಎಸ್ಗಳು ಮತ್ತು ಇತರೆ ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ನಾವು ಇಲ್ಲಿವರೆಗೂ ಹೋರಾಟವನ್ನು ಮಾಡ್ಕೊತಾ ಬಂದಿದ್ದೀವಿ. ಈ ಮೂವತ್ತೈದು ವರ್ಷಗಳ ಹೋರಾಟದಲ್ಲಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಒಳ ಮೀಸಲಾತಿ ವರ್ಗೀಕರಣ ರಾಜ್ಯ ಸರ್ಕಾರಗಳೇ ಮಾಡ್ಬೋದು ಅಂತಕ್ಕಂಥ ಒಂದು ಆದೇಶವನ್ನು ಕೊಡ್ತು. ಅದರ ನಂತರ ಒಂದು ವರ್ಷಗಳು ತಡವಾಗಿ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಇದ್ರೂ ಕೂಡ ರಾಜ್ಯ ಸರ್ಕಾರ ಅದನ್ನು ಪರಿಗಣಿಸದೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಆಯೋಗದ ಮೂಲಕ ನೂರ ಇಪ್ಪತ್ತೈದು ಕೋಟಿಗಳನ್ನು ಖರ್ಚು ಮಾಡಿ ಇಡೀ ರಾಜ್ಯಾದ್ಯಂತ ಸಮೀಕ್ಷೆಯನ್ನು ಮಾಡ್ತು. ಆ ಸಮೀಕ್ಷೆಯ ವರದಿ ಸಲ್ಲಿಸಿದ ಮೇಲೂ ಕೂಡ ರಾಜ್ಯ ಸರ್ಕಾರ ಅದನ್ನು ಪರಿಗಣಿಸ್ದೇನೆ ರಾಜಕೀಯ ಆಂತರಿಕ ಒತ್ತಡಗಳಿಗೆ ಮಣಿದು ಈ ಹಿಂದೆ ಕೊಟ್ಟಂಥ ಮಾಧುಸ್ವಾಮಿ ವರದಿ ಕೂಡ ತಿರಸ್ಕಾರ ಮಾಡಿ, ಜಸ್ಟಿಸ್ ನ್ಯಾಯಮೂರ್ತಿ ಅವರ ಆಯೋಗದ ವರದಿಯನ್ನು ಕೂಡ ತಿರಸ್ಕಾರ ಮಾಡಿ, ನಾಗಮೋಹನ್ ದಾಸ್ ಅವರ ವರದಿಯನ್ನು ಕೂಡ ತಿರಸ್ಕಾರ ಮಾಡಿ, ಕಾಂತರಾಜ್ ಅವರ ಆಯೋಗದ ವರದಿಯಲ್ಲಿ ಅಂಕಿಅಂಶಗಳಿತ್ತು ಅದನ್ನು ಕೂಡ ತಿರಸ್ಕಾರ ಮಾಡಿ ರಾಜ್ಯ ಸರ್ಕಾರ ತನ್ನದೇ ಆದ ರಾಜಕೀಯ ಒತ್ತಡಕ್ಕೆ ಮಣಿದು ಎ ಬಿ ಸಿ ಅಂತ ಮೂರು ಗುಂಪುಗಳು ಮಾಡಿದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಐದು ಗುಂಪುಗಳನ್ನು ಮಾಡಿದರು. ಒಂದು ಮಾದಿಗರು ಮತ್ತು ಉಪಜಾತಿಗಳಿಗೆ ಎ ಗುಂಪು ಮತ್ತು ಆರು ಪರ್ಸೆಂಟನ್ನು ಕೊಟ್ಟಿದ್ರು. ಬಿ ಗುಂಪಲ್ಲಿ ಒಲೆಯರು ಮತ್ತು ಉಪಜಾತಿಗಳಿಗೆ ಸೇರಿಸಿ ಅವ್ರಿಗೆ ಐದು ಪರ್ಸೆಂಟನ್ನು ಕೊಟ್ಟಿದ್ರು. ಮತ್ತು ಏಕೆ ಮತ್ತು ಲಂಬಾಣಿ, ಬೋವಿ, ಕೊರ್ಮ, ಕೊರ್ಚ ಈ ಸಮುದಾಯಗಳಿಗೆ ಅವರು ನಾಲ್ಕು ಪರ್ಸೆಂಟನ್ನು ಕೊಟ್ಟಿದ್ರು. ಮತ್ತು ಎ ಕೆ ಎ ಡಿ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ಆಂಧ್ರದಲ್ಲಿ ಒಂದು ಪರ್ಸೆಂಟನ್ನು ಕೊಟ್ಟಿದ್ರು. ಯಾಕೆಂದರೆ ಅವರು ನಾಲ್ಕೂವರೆ ಲಕ್ಷ. ಆಮೇಲೆ ಅಲೆಮಾರಿಗಳಿಗೆ, ಅಲೆಮಾರಿ ಸೇರ್ತಕ್ಕಂಥ ಸಮುದಾಯಗಳು ಎಲ್ಲರಿಗೂ ಸೇರಿಸಿ ಅವ್ರಿಗೂ ಕೂಡ ಒಂದು ಪರ್ಸೆಂಟನ್ನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೊಟ್ಟಿದ್ರು. ಅದು ಸುಪ್ರೀಂ ಕೋರ್ಟದ ಕೋರ್ಟಿನ ಆದೇಶದ ಪ್ರಕಾರ ಅವರು ಮಾನದಂಡವನ್ನು ಇಟ್ಟುಕೊಂಡು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಈ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟರು ಕೂಡ ಆ ವರದಿದು ಆ ವರದಿಯನ್ನು ಪರಿಗಣಿಸದೆ ನಾಲ್ಕೂವರೆ ಲಕ್ಷ ಪಾಪ್ಯುಲೇಷನ್ಗೆ ಒಂದು ಪರ್ಸೆಂಟ್ ಥರ ಅವ್ರದ್ದೇ ಆದ ಒಂದು ಮಾನದಂಡವನ್ನು ಫಿಕ್ಸ್ ಮಾಡಿಕೊಂಡು ಎ ಕೆ ಎ ಡಿನ ತೆಗೆದು ಒಂದು ಪರ್ಸೆಂಟನ್ನ ಬಿ ಗುಂಪಿಗೆ ಹಾಕಿ, ಮತ್ತು ಅಲೆಮಾರಿಗಳದ್ದು ಏನಿದೆ ಅದು ತೆಗೆದು ಸಿ ಗುಂಪಿಗೆ ಹಾಕಿ, ಮತ್ತು ಎ ಬಿ ಸಿ ಅಂತ ಮೂರೇ ಗುಂಪುಗಳನ್ನು ಮಾಡಿ ಸರ್ಕಾರ ದ್ವಂದ್ವ ನೀತಿಯನ್ನು ಪ್ರದರ್ಶನ ಮಾಡ್ತು. ಅದನ್ನು ಜಾರಿ ಮಾಡ್ತೀವಿ ಅಂತೇಳಿ ಕ್ಯಾಬಿನೆಟ್ ಅಪ್ರೂವಲ್ ಆಯಿತು. ಕ್ಯಾಬಿನೆಟ್ ಅಪ್ರೂವಲ್ ಆದಮೇಲೆ ಸರ್ಕಾರ ಅದನ್ನ ಅಸೆಂಬ್ಲಿಯಲ್ಲೂ ಕೂಡ ಪಾಸ್ ಮಾಡ್ತು. ಪಾಸ್ ಮಾಡಿದ್ಮೇಲೆ ಮತ್ತೆ ಅದರೊಳಗೆ ಸುಪ್ರೀಂ ಕೋರ್ಟು ಆದೇಶದ ಅನ್ವಯ ಇರತಕ್ಕಂಥ ಮಾನದಂಡಗಳನ್ನ ಉಲ್ಲಂಘನೆ ಆಗಿದ್ದರಿಂದ ಅಲೆಮಾರಿ ಅಲೆಮಾರಿ ಸಮುದಾಯಗಳು ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಹೋಗಿ ಅವರು ಈಗ ಇಂಡೈರೆಕ್ಟಾಗಿ ಅದು ಒಂಥರ ತಡೆ ಆಜ್ಞೆ ಥರ ಇದೆ. ಯಾಕೆಂದರೆ ನಮಗೆ ಈಗಾಗಲೇ ಬಲಿಷ್ಠ ಜಾತಿಗಳು ಮೀಸಲಾತಿಯನ್ನು ಬಲಿಷ್ಠ ಜಾತಿಗಳು ಕಬಳಿಸ್ಕೊಂತ ಬಂದಿದ್ದಾರೆ, ಬಲಿಷ್ಠವಾಗಿರೋರು ಅದರಲ್ಲಿ ಹಂಚಿಕೆ ಮಾಡಿದ್ದಾರೆ. ಹಂಚಿಕೆ ಮಾಡಿದ್ರು ಬಲಿಷ್ಠ ಜಾತಿಗಳ ಜೊತೆ ನಮಗೆ ಸೇರಿಸಿದ್ರೆ ನಾವು ಹೆಂಗೆ ನ್ಯಾಯ ಪಡ್ಕೊಳಕ್ಕಾಗುತ್ತೆ ಗೊತ್ತಾ ಅಂತ ಅವರು ಕೂಡ ಒಂದು ಅಹವಾಲನ್ನು ಕೇಳಿದ್ದಾರೆ. ಅದಕ್ಕೆ ನಮ್ಮ ಸ್ವಾಗತನೂ ಕೂಡ ಇದೆ. ಅಲೆಮಾರಿಗಳಿಗೆ ನ್ಯಾಯ ಸಿಗಬೇಕು. ಪಾಪ ಅವರು ಕಟ್ಟ ಕಡೆಯ ಹಂತದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯಗಳಿಂದನೂ ಕೂಡ ಶೋಷಣೆಗೊಳಪಟ್ಟಿರ್ತಕ್ಕಂಥ ಸಮುದಾಯಗಳಾದ್ರಿಂದ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋದು ಕೂಡ ನಮ್ಮ ವಾದ. ಮುಂಚೆಯಿಂದನೂ ಕೂಡ ನಾವು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ಮಾದಿಗ ದಂಡೋರಗಳು ಮೂವತ್ತೈದು ವರ್ಷಗಳಿಂದನೂ ಕೂಡ ನಿರಂತರವಾಗಿ ಎಲ್ಲ ಸಮುದಾಯಗಳಿಗೂ ಜನಸಂಖ್ಯೆ ಆಧಾರದ ಮೇಲೆ ಸಮಾನವಾಗಿ ಮೀಸಲಾತಿ ಸಿಗಲಿ ಅಂತ ನಾವು ಹೋರಾಟವನ್ನು ಮಾಡ್ಕೊಂಡ್ ಬಂದಿದ್ದು. ಇದಾದ ನಂತರ ನಮಗೆ ಸರ್ಕಾರದಲ್ಲಿ ಯಾವುದೇ ಒಳ ಮೀಸಲಾತಿ ಜಾರಿ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಯಾವಾಗ ಕೋರ್ಟು ಇಂಡೈರೆಕ್ಟ್ ಆಗಿ ಸ್ಟೇ ಕೊಡ್ತು ಆವತ್ತಿಂದಲೂ ಕೂಡ ಬಡ್ತಿಯಲ್ಲಿ ಮೀಸಲಾತಿ ಇಲ್ಲ, ಅದಕ್ಕೂ ಹೋರಾಟ ಮಾಡಬೇಕು. ಆಮೇಲೆ ನಾಗಮೋಹನ್ ದಾಸ್ ಆಯೋಗದ ವರದಿ ನೇಮಕ ಮಾಡ್ರಿ, ಅದಕ್ಕೆ ಹೋರಾಟ ಮಾಡಬೇಕು. ಹಣ ಬಿಡುಗಡೆ ಮಾಡಿ ಅದಕ್ಕೆ ಹೋರಾಟ ಮಾಡಬೇಕು. ಅದಾದ್ಮೇಲೆ ಆದೇಶ ಕೊಡ್ರಿ, ಅದಕ್ಕೊಂದು ಹೋರಾಟ ಮಾಡಬೇಕು. ಆಮೇಲೆ ಡಿ ಪಿ ಆರ್ ಅಲ್ಲಿ ಅನ್ಯಾಯ ಆಗಿದೆ, ಅಲ್ಲೋಗ್ರಿ, ಅದಕ್ಕೆ ಹೋರಾಟ ಮಾಡ್ರಿ. ಬಡ್ತಿ ಮೀಸಲಾತಿಗೋಸ್ಕರ ಅದಕ್ಕೊಂದು ಹೋರಾಟ ಮಾಡಬೇಕು. ಪ್ರತಿಯೊಂದನ್ನು ಕೂಡ ಹೋರಾಟದ ಮೂಲಕನೇ ಮಾಡ್ಕೊಂಡ್ ಬರುವಂತ ಪದ್ಧತಿ ಬಂತೆ ವಿನಃ ಸರ್ಕಾರ ಸ್ವಇಚ್ಛೆಯಿಂದ ಇದನ್ನ ಮಾಡಬೇಕು, ಇದು ಸಾಮಾಜಿಕ ನ್ಯಾಯ, ಇದು ಎಲ್ರಿಗೂ ಕೂಡ ನ್ಯಾಯವನ್ನು ಒದಗಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡಲೇ ಇಲ್ಲ ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಸಿದ್ದರಾಮಯ್ಯವರು ಸಮಾಜವಾದಿಗಳು ಆದ್ರಿಂದ ಅವರು ಕೂಡ ಎಲ್ಲ ಸಮುದಾಯಗಳು ಕೂಡ ಹೇಳಿದ್ದಾರೆ. ಹೇಳಿದ್ರು ಕೂಡ ಈ ಒಂದು ರಾಜಕೀಯ ಒತ್ತಡಕ್ಕೆ ಮಣಿದು ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ಸೀಮಿತವಾಗಿ ಸೀಮಿತವಾಗಿ ಇಟ್ಕೊಂಡು ಇವರು ಎ ಬಿ ಸಿ ವರ್ಗೀಕರಣವನ್ನು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ. ಆದ್ರಿಂದ ಒಳ ಮೀಸಲಾತಿ ಜಾರಿಯಾಗಿದೆ, ಹಿನ್ನಡೆ ಆಗಿದೆ. ನಮಗೆ ಖಾಸಗಿ ಕ್ಷೇತ್ರದಲ್ಲಿ ಗುತ್ತಿಗೆ ಪದ್ಧತಿಗಳೆಲ್ಲಿದೆ ಆ ಕ್ಷೇತ್ರದಲ್ಲಿ ಮತ್ತೆ ಇರ್ತಕ್ಕಂಥ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಬಡ್ತಿ ಮೀಸಲಾತಿ ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇನ್ ಆಲ್ ಅಫರ್ಮೇಟಿವ್ಸ್ ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ಸರ್ಕಾರವನ್ನು ಒತ್ತಾಯ ಮಾಡಿದ್ರು ಕೂಡ ಅದನ್ನು ಪರಿಗಣನೆಗೆ ತಗೊಂಡಿಲ್ಲ. ವಿಳಂಬ ನೀತಿಯ ಧೋರಣೆಗಳನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಹೈಕೋರ್ಟಲ್ಲಿ ಅಲೆಮಾರಿ ಸಮುದಾಯದವರು ಕೋರ್ಟ್ಗೆ ಹೋದ್ಮೇಲೂ ಕೂಡ ಸರಿಯಾದಂಥ ವಾದವನ್ನು ಮಂಡಿಸೋದಕ್ಕೆ ಸೂಕ್ತವಾದ ನಿರ್ಣಯಗಳನ್ನ ಕೂಡ ಸರ್ಕಾರ ಕೂಡ ಕೈಗೊಂಡಿಲ್ಲ. ಸರ್ಕಾರನೇ ಮಾಡಿರ್ತಕ್ಕಂಥ ಮಿಸ್ಟೇಕ್ಸಿಂದ ಹೈಕೋರ್ಟಲ್ಲಿ ಸ್ಟೇ ಸಿಕ್ಕಿರೋದು. ಅವ್ರು ಹೇಳ್ತಾ ಇರೋದು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಮಾಡಿಲ್ಲ ಅಂತ ಅಂದ್ಬಿಟ್ಟು, ಸರ್ಕಾರನೇ ಮಾಡಿರ್ತಕ್ಕಂಥ ಮಿಸ್ಟೇಕ್ಸು ಸರ್ಕಾರನೇ ಸರಿ ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಒತ್ತಾಯವನ್ನು ಮಾಡಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಹುಟ್ಟೂರಾದ ಸಿದ್ದರಾಮಯ್ಯನ ಉಂಡಿ ಅಲ್ಲಿಂದ ನಾವು ಡಿಸೆಂಬರ್ ಆರಕ್ಕೆ ಪ್ರಾರಂಭ ಮಾಡಿ ಡಿಸೆಂಬರ್ ಹನ್ನೊಂದಕ್ಕೆ ಮೈಸೂರು ಟೌನ್ ಹಾಲಲ್ಲಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಕಾಲ್ನಡಿಗೆ ಜಾಥಾ ಡಿಸೆಂಬರ್ ಆರರಿಂದ ಡಿಸೆಂಬರ್ ಹನ್ನೊಂದರವರೆಗೂ ಸಿದ್ದರಾಮಯ್ಯನವರ ಕ್ಷೇತ್ರದಿಂದ ನಾವು ಸುಗ್ರೀವಾಜ್ಞೆ ಆಜ್ಞೆಯನ್ನು ತರ್ತೀವಿ ಅಂತ ಹೇಳಿದ್ದಾರೆ. ಆ ಬಿಲ್ಲಲ್ಲೂ ಕೂಡ ಇವೆಲ್ಲ ಅಂಶಗಳನ್ನು ಸೇರಿಸ್ಬೇಕಂತ ಅಂದ್ಬಿಟ್ಟು ಈಗಾಗಲೇ ನಾವು ಮುಖ್ಯಮಂತ್ರಿಗಳಾಗ್ಬೋದು, ಕಾನೂನು ಮಂತ್ರಿಗಳಾಗ್ಬೋದು, ಎಲ್ಲರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದೀವಿ. ಎಲ್ಲ ಶಾಸಕರುಗಳು, ಸಾಮಾನ್ಯ ಕ್ಷೇತ್ರದಲ್ಲಿರ್ತಕ್ಕಂಥ ಶಾಸಕರು ಕೂಡ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ನಿಮ್ಮ ಜವಾಬ್ದಾರಿಯನ್ನು ಅರಿತು ಈ ಒಂದು ಒಳ ಮೀಸಲಾತಿಯನ್ನು ಸಂಪೂರ್ಣ ಜಾರಿ ಮಾಡೋಕ್ಕೆ ಸರ್ಕಾರದ ಜೊತೆ ಒತ್ತಡವನ್ನು ಕೊಡಿ ಮತ್ತು ಸಹಕಾರವನ್ನು ಮಾಡಿ ನಮ್ಮ ಹೋರಾಟಕ್ಕೆ ಮನ್ನಣೆಯನ್ನು ಕೊಡ್ರಿ, ಸಾಮಾಜಿಕ ನ್ಯಾಯನ ಎತ್ತಿಡೀರಿ ಅಂತ ಅಂದ್ಬಿಟ್ಟು ನಾವು ಇಡೀ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ. ಜಸ್ಟಿಸ್ ಸದಾಶಿವ ಅವರು ಆರು ಪರ್ಸೆಂಟನ್ನೇ ನಿಗದಿ ಮಾಡಿದ್ರು, ಮತ್ತು ಮಾಧುಸ್ವಾಮಿಯವರು ಆರು ಪರ್ಸೆಂಟನ್ನು ನಿಗದಿ ಮಾಡಿದ್ರು, ಮತ್ತು ಮೊನ್ನೆ ಬಂದಂಥ ನಾಗಮೋಹನ್ ದಾಸ್ ಅವರು ಕೂಡ ಆರು ಪರ್ಸೆಂಟನ್ನು ನಿಗದಿ ಮಾಡಿದ್ರು. ಹಂಗಾರೆ ನಾವು ಯಾರು ಮಾದಿಗರು ಮಕ್ಕಳೇ ಹುಟ್ಟಿಸಿಲ್ವ ಹುಟ್ಟಿಸಿಲ್ವ ಅವತ್ತಿಂದ ಇವತ್ತಿನವರೆಗೂ ಎರಡು ಸಾವಿರ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಮ್ಮ ಪಾಪ್ಯುಲೇಷನ್ ಗ್ರೋತ್ ಆಗಿರಬೇಕಲ್ಲ. According to the population growth ಇತರೆ ಕಮ್ಯುನಿಟಿಗಳನ್ನ ಮಾತ್ರ ನೀವು ಲೆಕ್ಕಾಚಾರಕ್ಕೆ ತಗೊಂತೀರಾ, ನಮ್ಮ ಕಮ್ಯುನಿಟಿ ನೀವು ಲೆಕ್ಕಾಚಾರಕ್ಕೆ ತಗೊಳ್ಳಲ್ಲ. ಆದರೆ ನಾವು ನಮ್ಮ demand actually according to the population ಅವರು ಸೆವೆನ್ ಟು ಏಯ್ಟ್ ಪರ್ಸೆಂಟ್ ಕೊಡಬೇಕಾಗುತ್ತೆ. ಆದರೆ ಈ ಒಂದು ಒಳ ಮೀಸಲಾತಿ ಜಾರಿ ಆಗ್ಬಿಡ್ಲಿ, ಆಮೇಲೆ ವೈಜ್ಞಾನಿಕವಾಗಿ ಪರಿಶಿಷ್ಟ ಜಾತಿಗಳ ಶಾಶ್ವತ ಆಯೋಗ ರಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಮೂಲಕ ನಿರ್ದಿಷ್ಟವಾದ ಅಂಕಿಅಂಶಗಳು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ನ್ಯಾಯಸಮ್ಮತವಾದ ಹೋರಾಟ ಮಾಡೋಣ. ಫಸ್ಟ್ ವರ್ಗೀಕರಣ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಎಲ್ಲದಕ್ಕೂ ಒಪ್ಕೊಂಡು ಬರ್ತಾ ಇದೀವಿ ನಾವು. ವಿಶಾಲ ಮನೋಭಾವದಿಂದ, ಮಾನವೀಯತೆಯಿಂದ ಎಲ್ಲ ಸಮುದಾಯಗಳಿಗೂ ನ್ಯಾಯ ಸಿಗಲಿ ಅಂತ ನಾವು ಒಪ್ಕೊಂಡು ಬರ್ತಾ ಇದ್ದೀವಿ.
ಸರ್ಕಾರದ ಮುಖ್ಯಸ್ಥರ
ಸರ್, ನಾವು ಜಾತಿ ವೈಷಮ್ಯನ ನಾವು ಮೂವತ್ತೈದು ವರ್ಷಗಳ ಹೋರಾಟದಲ್ಲಿ ಮಾಡಿಲ್ಲ, ಇದು ಬಹಳ ಸ್ಪಷ್ಟ. ಇಡೀ ಮೂವತ್ತೈದು ವರ್ಷದ ಹೋರಾಟದಲ್ಲಿ ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗಬೇಕು, ಇತರೆ ಸಮುದಾಯಗಳಿಗೂ ನ್ಯಾಯಸಮ್ಮತವಾದ ನ್ಯಾಯ ಸಿಗಬೇಕು ಅಂತ ಮಾಡಿದ್ವಿ. ಜಾತಿ ವೈಷಮ್ಯದ ಆಧಾರದ ಮೇಲೆ ನಾವು ಹೋರಾಟವನ್ನು ಮಾಡಿಲ್ಲ. ನಾವೇನು ಹೇಳ್ತಾ ಇದ್ದೀವಿ, ನಗರಗಳು ಪ್ರಾರಂಭವಾದಾಗ ಹಲವಾರು ಜನ್ರೇಷನ್ಸ್ ಬರಕ್ಕೆ ಶುರು ಆದರು. ಅದರಲ್ಲಿ ಫಸ್ಟ್ ಬಂದಂಥ ಜನ್ರೇಷನ್ಸ್ ಏನು ಮಾಡಿದ್ರು, ಎಸ್ಟಾಬ್ಲಿಷ್ ಆದರು ನಗರಗಳಲ್ಲಿ, ಗೊತ್ತಾ? ಅಲೆಮಾರಿಗಳಾಗಿ ಹೊರಗಡೆ ಕಾಡುಗಳಲ್ಲಿ ಉಳ್ಕೊಂಡಿರ್ತಕ್ಕಂಥವ್ರು ಮೀಸಲಾತಿಯಿಂದ ವಂಚಿತರಾದರು, ಗೊತ್ತಾ? ಆದ್ರಿಂದ ಆ ಒಂದು ಪದ್ಧತಿಯಿಂದ, ನಗರೀಕರಣ ಪದ್ಧತಿಯಿಂದ ವಂಚನೆಗೊಳಗಾಗಿದ್ದಾರೆ ಎಲ್ಲ ಸಮುದಾಯಗಳು. ಸಮಾನವಾಗಿ ಹಂಚ್ರಿ ಅನ್ನೋ ಕಾರಣಕ್ಕೋಸ್ಕರ ನಾವು ಎಲ್ಲ ಸಮುದಾಯಗಳಿಗೂ ನ್ಯಾಯ ಸಿಗಲಿ ಅಂತ ಮಾಡ್ತಾ ಇದೀವಿ. ಇದ್ರ ನಡುವೆ ಆಂತರಿಕ ಒತ್ತಡಗಳು ಇರ್ಬೋದು ಬೇರೆ ಸಮುದಾಯಗಳು. ನಾವು ಯಾವ ಸಮುದಾಯದ ಮೇಲೂ ಆರೋಪ ಮಾಡೋದಿಲ್ಲ. ನಾವು ಸ್ಪಷ್ಟವಾಗಿ ಹೇಳ್ತಾ ಇದೀವಿ, ನಮ್ಮ ಸಮುದಾಯಕ್ಕೆ ಆಗ್ಬೇಕಾಗಿರ್ತಕ್ಕಂಥ ನ್ಯಾಯವನ್ನ ನಾವು ಪಡ್ಕೊಳ್ಳೋದಕ್ಕೆ ನಾವು ಹೋರಾಟವನ್ನ ಮಾಡ್ತಾ ಇದೀವಿ. ಆಮೇಲೆ ನಮ್ಮ ಒಕ್ಕೂಟ ಸಾಮೂಹಿಕವಾಗಿ, ಪಕ್ಷಾತೀತವಾಗಿ, ಯಾವುದೇ ಪಕ್ಷದ ಜೊತೆ ಇಲ್ಲದೆ ಎಲ್ಲರ ಒಟ್ಟಿಗೆ ಸಾಮೂಹಿಕವಾಗಿ ಹೋರಾಟ ಮಾಡ್ತಾ ಇದ್ದು, ನಾವು ಏಕಾಂಗಿ ಹೋರಾಟಗಳು ಮಾಡಕ್ ಹೋಗೋದಿಲ್ಲ. ಇದನ್ನ ನಿರ್ಲಕ್ಷ್ಯ ಮಾಡಿರ್ಬೋದು. ನಿರ್ಲಕ್ಷ್ಯ ಮಾಡಿರೋದ್ರಿಂದಲೇ A B C D A B A B C D E ಐದು ಗುಂಪುಗಳಿತ್ತಲ್ಲ, ಐದು ಗುಂಪುಗಳನ್ನ ಕಡಿಮೆ ಮಾಡಿ ಮೂರು ಗುಂಪುಗಳು ಮಾಡೋದಕ್ಕೆ ಮುಖ್ಯಮಂತ್ರಿಗಳ ಒತ್ತಡನೇ ಕಾರಣ ಅದು. ಮುಖ್ಯಮಂತ್ರಿ ಮೇಲೆ ಏರಿರ್ತಕ್ಕಂಥ ಒತ್ತಡನೇ ಕಾರಣ ಅದು. ಮುಖ್ಯಮಂತ್ರಿಗಳು ಎಲ್ಲ ಸಮುದಾಯಗಳಿಗೂ ಕರೆದು ಮಾ ಕರೆಸು ಮಾತಾಡ್ಯಾರೆ. ಎಲ್ಲ ಸಮುದಾಯಗಳು ನೀವುಗಳು ತೀರ್ಮಾನ ತೀರ್ಮಾನ ಮಾಡ್ಕೊಂಬರ್ರಿ ಅಂತ ಹೇಳ್ಯಾರೆ. ಅದಕ್ಕೆ ಏನು ಮಾಡ್ತಾರೆ, ಮೂವತ್ತಾರು ಮೀಸಲು ಕ್ಷೇತ್ರಗಳಲ್ಲಿರ್ತಕ್ಕಂಥ ಶಾಸಕರುಗಳು ಬರೀ ಮಾದಿಗರು ಬರೀ ಆರು ಜನ ಮಾತ್ರ ಇರ್ತಕ್ಕಂಥವ್ರು. ಅದರಲ್ಲಿ ಮೂವತ್ತು ಜನ ಶಾಸಕರುಗಳು ಮತ್ತೆ ಬೇರೆ ಬೇರೆ ಸಮುದಾಯದವರು ಇದ್ದಾರೆ. ಆಯ್ತಾ? ಅವ್ರ ಒತ್ತಡ ಇರ್ಬೋದು. ಅದಕ್ಕೋಸ್ಕರ ನಾವೇನು ಹೇಳ್ತೀವಿ, ಉಳಿದಂಥ ಇನ್ನೂರ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಮಾದಿಗರ ವೋಟ್ ಬ್ಯಾಂಕನ್ನು ತಗೊಂಡು ಗೆದ್ದಿರ್ತಕ್ಕಂಥ ಶಾಸಕರುಗಳು ಅವ್ರ ಕರ್ತವ್ಯ ಅಲ್ಲೇನಿದು? ಅದಕ್ಕೆ ಅವ್ರನ್ನು ಕೂಡ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅವರ ಇತಿಮಿತಿಗಳೊಳಗೆ ಅವರು ಪ್ರಕಟಣೆ ಮಾಡಿದ್ದಾರೆ. ನಾವು ಮೂವತ್ತೈದು ವರ್ಷದ ಹೋರಾಟಗಾರರು ಏನಿದಾವೋ ಇದರಲ್ಲಿ ತ್ಯಾಗಗಳಿದ್ದಾವೆ, ಬಲಿದಾನಗಳಿದ್ದಾವೆ, ಭಾಳ ಜನ ಜೀವ ಕಳ್ಕೊಂಡಿದ್ದಾರೆ. ಹೋರಾಟಗಳಲ್ಲಿ ತಲೆಬುರುಡೆಗಳು ಹೊಡ್ಕೊಂಡಿದ್ವಿ, ಎರಡು ಸಾವಿರ ಲಾಠಿ ಚಾರ್ಜ್ಗಳಾಗಿದ್ದಾವೆ, ಆಯ್ತಾ? ಈಗಾಗಲೇ ಇದೆಲ್ಲ ಹೋರಾಟಗಾರರು ಒಂದ್ ಕಡೆ ಇದ್ದಾರೆ, ರಾಜಕಾರಣಿಗಳು ಪಕ್ಷದ ಪರವಾಗಿರೋರು ಅವರೊಂದ್ ಕಡೆ ಇರ್ತಾರೆ. ಸೊ ಹಂಗೆ ನಾವು ಇಂಡಿವಿಜುವಲ್ ಆಗಿ ಯಾರ ಮೇಲೂ ಆರೋಪ ಮಾಡಕ್ ಹೋಗೋದಿಲ್ಲ ಸರ್.